ಸರ್, ಅಂಗಡಿಯಿಂದ ನಮ್ಮ ಅಂಗಡಿ ಬಗ್ಗೆ ಕ್ಯಾಮ್ರಾ ಚೆಕ್ ಮಾಡಿ ಫಾಲೋ ಮಾಡಿ
ಸ್ವಲ್ಪ ಬ್ರದರ್, ನಾನು ಕೊಡ್ತೀನಿ, ಬೈಕ್ ಕೊಡ್ತೇನೆ ಇನ್ವೆಸ್ಟಿಗೇಷನ್. ಬ್ರದರ್.
ಎಷ್ಟು ವರ್ಷದಿಂದ ಇಲ್ಲಿದ್ರಿ ನೀವು? ಏನಾಯ್ತು?
ನಾವಿಲ್ಲಿ ಇಪ್ಪತ್ತು ವರ್ಷದಿಂದ ಇದ್ದೀವಿ ಸರ್.
ಹಾಂ,
ನಾವಾಯಿತು ನಮ್ಮ ಕೆಲಸ ಆಯಿತು ಅಂತಿದ್ದೀವಿ.
ಹ್ಞೂ
ಬೇರೆ ಒಬ್ರು ತಂಟೆಗೆ ಹೋದವರಲ್ಲ, ಒಬ್ರಿಗೆ ಇದು ಮಾಡಿದವರಲ್ಲ. ಅಂಗಡಿನಿಂದ ಮನೆಗೆ ಬಂದಿದ್ದಾರೆ ಅಷ್ಟೇ. ಜಸ್ಟ್ ಒಂದು ಹತ್ತು ನಿಮಿಷ ಆಗಿದೆ ಮನೆಗೆ ಬಂದು. ಅಂಗಡಿಯಿಂದ ಮನೆ ತಗ ಬರೋಷ್ಟೊತ್ತಿಗೆ ಈ ಥರ ಮಾಡಿಸಿದ್ದಾರೆ, ಯಾರೋ ಮಾಡಿಸಿದ್ದಾರೆ. ದುಡ್ಡು ಎತ್ಕೊಂಡು ಹೋಗಿ ಬಂದಿಲ್ಲ ಅವ್ರು, ದುಡ್ಡೆಲ್ಲ ಮನೆಯಲ್ಲೇ ಬಿದ್ದಿದೆ, ಅದು ಮುಟ್ಟಿಲ್ಲ ಅವರು.
ಹ್ಞೂ
ಯಾರೋ ಬೇಕು ಅಂತಲೇ ಮಾಡಿಸಿದ್ದಾರೆ. ಅವ್ರು ಯಾರು ಮಾಡಿಸಿದಾರೋ ಅವ್ರಿಗೆ ಶಿಕ್ಷೆ ಕರೆಕ್ಟಾಗಿ ಆಗಬೇಕು.
ಏನೇನಿದೆ ಬ್ರದರ್? ನೀವು ಬಂದು ನೋಡಿದ್ರೆ ನಿಮ್ಗೆ ಏನಂತ ಫೋನ್ ಮಾಡಿದ್ರು? ಏನು ವಿಚಾರ,
ಯಾರು ಮನೆ ಪಕ್ಕದ ಮನೆಯವರು ಏನೂ ಹೇಳಿಲ್ಲ ಅವರು, ಬಿರ್ನ್ ಮನೆಗೆ ಬನ್ನಿ ಅಂದರು. ಓಡ್ ಬಂದು ನೋಡೋಷ್ಟೊತ್ತಿಗೆ ಈ ಥರ ಆಗಿದೆ.
ಏನಾಗಿದೆ, ಏನು ಮಾಡಿದ್ರು?
ಕತ್ತು ಕೊಯ್ದಾಕಿದ್ದಾರೆ ಸರ್.
ಹಾಂ, ಏನು ಚಾಕುಲ?
ಚಾಕುಲ್ಲಿ ಚಾಕು ಎಲ್ಲ ಅಲ್ಲೇ ಬಿದ್ದಿದೆ ಸರ್ ರೂಮಲ್ಲಿ.
ಚಾಕು ಅಲ್ಲೇ ಬಿದ್ದಿದೆ? ಹಾಂ, ಅದಾದ್ಮೇಲೆ ಬೇರೆ ಏನೇನಿದೆ ಅಲ್ಲಿ?
ಏನಿಲ್ಲ ಸರ್, ಚಾಕು ಅವ್ರೇನೋ ಗ ಬ್ಯಾಗ್ ಎತ್ಕೊಂಬಂದಿದ್ದ, ಬ್ಯಾಗು ಅವ್ನ ಗಾಡಿ ಹೆಲ್ಮೆಂಟು ಬ್ಯಾಗಲ್ಲಿ ಅದೇ ಅದೇನೋ ಗನ್ ಥರ ಸಿಗ ಒಂದು ಇದಿತ್ತು, ಅದು ಇನ್ನೇನೇನೋ ಇದ್ದಾವೆ ಗೊತ್ತಿಲ್ಲ ಏನು ಅಂತ ನಮಗೆ ಅವೆಲ್ಲ.
ಹಾಂ, ಬ್ಯಾಗಲ್ಲಿ ಏನೋ ಇತ್ತು ಅಂತ ಹೇಳ್ತಾರೆ. ಹಾಂ, ಇಲ್ಲ ಆಡಾಗ್ಲಲ್ಲೇ ಮಾಡ್ತಾರೆ ಅಂದರೆ ಅಕ್ಕಪಕ್ಕದ ಮನೆಗಳೇ ದೂರ.
ಸರ್, ಯಾವತ್ತೂ ಇಲ್ಲಿ ಏನು ನಡೆದಿದ್ದೇ ಇನ್ಸೆಟೇ ಇಲ್ಲ ಸರ್ ಇಪ್ಪತ್ತು ವರ್ಷದಿಂದ.
ಏನೂ ಇಲ್ಲ, ಆಗಿದ್ದೇ ಇಲ್ಲ. ಒಬ್ರು ಜಗಳಕ್ಕೆ ಹೋಗ್ತಾ ಇರಲಿಲ್ಲ, ಒಂದು ಇದಿಲ್ಲ, ಏನಿಲ್ಲ ಇಲ್ಲಿ ಏರಿಯಾನಾಗ. ಇಲ್ಲಿ ಬಂದು ಮಧ್ಯಾಹ್ನ ನಟು ಮಧ್ಯಾಹ್ನ ಬಂದು ಮಾಡ್ಬಿಟ್ಟು ಹೋಗಿದ್ದಾನೆ ಅಂದರೆ ಅವ್ನು ಯಾರು ಅಂತಲೂ ಗೊತ್ತಾಗ್ತಿಲ್ಲ. ಅವ್ನು ಯಾರು ಅಂತ ಸಿಗಾಕೋಬೇಕು, ಅವ್ನು ಶಿಕ್ಷೆ ಆಗ್ಬೇಕು ಸರ್. ಇನ್ನೊಂದು ದಿನ ಈ ಥರ ನಡುವೆ ಬೆಂಗಳೂರಲ್ಲೇ ಈ ಥರ ನಡೀತಾ ಐತೆ, ಇನ್ನು ಹಳ್ಳಿ ಜೀವನಗಳೆಲ್ಲ ಏನು ಸರ್ ಕತೆ ಸರ್?
ಅನುಮಾನ ಏನಾನ ಇದೆಯಾ ನಿಮಗೆ ಬೇರೆ ಯಾರು?
ಆಮೇಲೆ ಯಾರ ಮೇಲೂ ಇಲ್ಲ ಸರ್. ಯಾರ ಹತ್ರ ಜಗಳಕ್ಕೆ ಹೋದ್ರೆ ತಾನೇ ಸರ್ ಅನುಮಾನ ಇರೋದಕ್ಕೆ. ಒಬ್ರನ್ನ ಬೈದವರಲ್ಲ ನನ್ನ ಮಾವ, ಒಬ್ರನ್ನ ಒಬ್ರನ್ನ ಅಂದವರಲ್ಲ, ಒಂದು ಏನಿಲ್ಲ. ಅವರಾಯಿತು ಕೆಲಸ ಆಯಿತು ಅಂತಿದ್ರು ಅಷ್ಟೇ, ಬೇರೆ ಏನಿಲ್ಲ ಸರ್.
ದುಡ್ಡು ಕಾಸಿನ ವಿಚಾರವಾಗಿ, ಜಮೀನು ವಿಚಾರವಾಗಿ
ಜಮೀನು ವಿಚಾರ ಆಗಲಿ, ದುಡ್ಡು ಕಾಸಾಗಲಿ, ಯಾರ ಮೇಲೂ ಒಂದು ಕೈ ಅಂದವರಲ್ಲ, ಒಂದು ಮಾತು ಬೈದವರಲ್ಲ, ಬೇರೆಯವ್ರು ನಮ್ಮ ಮಾವನ ಒಂದು ಮಾತು ಬೈದವರಲ್ಲ.
ಇಲ್ಲ, ತುಂಬ ಒಳ್ಳೆಯವ್ರಂತ ಎಲ್ಲರೂ ಅಣ್ಣ ಅಪ್ಪ ಅಂತೇಳಿ ಮಾತಾಡ್ತಾರೆ.
ಹಾಂ, ಅಣ್ಣ ಅಪ್ಪ ಅಂತಲೇ ಮಾತಾಡ್ಸ್ಕೊಂಡಿದ್ದಾರೆ ಎಲ್ಲರೂ.
ಹಂಗಿದ್ದಾಗ್ಲೂ ಇವ್ರು ಯಾಕೆ
ಯಾರು ಅಂತ ಗೊತ್ತಾಗ್ತಿಲ್ಲ ಸರ್ ಯಾಕೆ ಅಂತ. ಇವಾಗ ಹೊಸ್ದಾಗಿ ಮನೆ ಕಟ್ಟೋಕೆ ಒಂದು ಸ್ಟಾರ್ಟ್ ಮಾಡಿದ್ವಿ, ನಮಗಂತ ಮನೆ ಇರಲಿ ಅಂತ, ಅದೊಂದೇ ರೀಸನ್ ಇವಾಗ ಇರೋದು.
ಹಾಂ, ಅಂದರೆ ಮನೆ ಎಂಥದ್ದು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರು
ಅಲ್ಲ, ಅದಕ್ಕೇನಾದ್ರು ಗಲಾಟೆ ಆಯ್ತಾ?
ಗಲಾಟೆ ಗಿಲಾಟೆ ಏನಿಲ್ಲ ಸರ್, ಏನಿಲ್ಲ.
ಏನಿರಲಿಲ್ಲ.
ಅಲ್ಲ, ಅಂಗಡಿ ಹತ್ರ ಏನಾದರೂ ಅಮ್ಮ?
ಅಂಗಡಿ ಹತ್ರನೂ ಯಾರು ಸರ್, ಅಂಗಡಿ ಪ ಅಕ್ಕಪಕ್ಕರೆಲ್ಲ ಅಣ್ಣ ತಮ್ಮಂದ್ರ ಥರ ಇದೀವಿ ಸರ್ ನಾವು.
ಹ್ಞೂ
ಇಲ್ಲಿರೋ ಪ ನಾಲ್ಕು ಏರಿಯಾ ಊರು ಎಲ್ಲಾರ ಕೇಳ್ರಿ, ಕಾಸ್ನಾಕ್ನಳ್ಳಿ ಆಗಲಿ ಯಾರಂಡಿ ಆಗಲಿ ಇಲ್ಲ ಇಲ್ಲ ಕೇಳ್ರಿ.
ಹ್ಞೂ
ಮಾದೇಶ್ ಅಂದರೆ ಒಳ್ಳೆಯವರಪ್ಪ ಅಂತಾರೆ ಬಿಟ್ಟು ಒಬ್ಬರು ಅವ್ನು ಸರಿ ಇಲ್ಲ ಅನ್ನೋರು ಯಾರಿಲ್ಲ.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತಮ್ಮ?
ಬಂದು ಇಪ್ಪ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಯ್ತು ಸರ್.
ಯಾವ ಊರು ಮೂಲ?
ಊರ ನಮ್ಮದು ತಮಿಳ್ನಾಡು ಸರ್, ನಮ್ಮದು ಡಿ ಬಾರಂದೂರು ಅಂತ, ಮತ್ಕೇರಿ
ಯಾವ ಊರು?
ಈಗ ಕೊಲೆ ಮಾಡಿ ಹೋಗುವಾಗ ಯಾರೋ ಅವ್ರನ್ನ ಇಟ್ಕೊಂಡ್ರಂತಲ್ಲ ಬೈಕ್.
ಪಕ್ಕದಲ್ಲಿ. ಹಿಡ್ಕೊಂಡ್ರು ಅವ್ರು ತಪ್ಸ್ಕೊಂಡು ಹೊರಟೋಗಿದ್ದಾನೆ ಸರ್, ಸಿಕ್ಕಿಲ್ವಂತೆ.
ಏನು ಒಂದೇ ಬೈಕಲ್ಲಿ ಬಂದು?
ಒಂದೇ ಬೈಕಲ್ಲಿ ಒಬ್ಬನೇ ಬಂದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ನಮಗೆ ಅದು ಮಾಹಿತಿ.
ಅಮ್ಮ, ಊರಲ್ಲಿ ಆ ಜಮೀನೇನು ಮಾರಿದಾಗ ಏನಾದರೂ ಇತ್ತಮ್ಮ ಏನಾದರೂ?
ಅದೇನಿಲ್ಲ ಸರ್, ನಮ್ಗೆ ಅಷ್ಟೇ.
ಹಾಂ ಹಾಂ ಹಾಂ.
ನಾ ಕೇಳ್ಕೊಳ್ಳೋಣ ನಿಮ್ಮನ್ನು, ಅವನು ಯಾರು ಅಂತ ಸಿಕ್ಕಬೇಕು, ಅವ್ನಿಗೆ ಶಿಕ್ಷೆ ಆಗಬೇಕು.
ಹೆಬ್ಬಗೋಡಿ ಗ್ರಾಮ ಲಿಮಿಟ್ಸ್ ಈ ತಾತಯ್ಯನ ಮಠ ಈ ರೋಡಲ್ಲಿ ಆ, ಒಂದು ಟ್ವೆಲ್ ತರ್ಟಿ ಫೈವ್ ಆ ಥರ ನಮ್ಗೆ ಒನ್ ಒನ್ ಟೂ ಒಂದು ಕಾಲ್ ಬಂತು. ಇವರು ನೈಬರ್ಸು ಯಾರೊಬ್ಬರು ಒಂದು ಸ್ಕೂಟ್ರಲ್ಲಿ ಬಂದು ಒಬ್ಬರನ್ನ ಮಾದೇಶನ್ ಅವ್ರನ್ನ ಕತ್ತಿಸಿಲಿ ಕೊಲೆ ಮಾಡಿದ್ರು ಅಂಥೇಳಿ. ಘಟನೆಗೆ ಇಮಿಡಿಯೇಟ್ಲಿ ಹೆಬ್ಬಗೋಡಿ ಇನ್ಸ್ಪೆಕ್ಟರ್ ಸೋಮಶೇಖರ್, ನಮ್ಮ ಎ ಸಿ ಪಿ ಅವರು, ಸಿಬ್ಬಂದಿಲ್ಲ ನೋಡಿದಾಗ ಅವ್ರನ್ನ ಅವ್ರ ಮನೆಯಲ್ಲೇ ಆ, ಕೆಳಗಡೆ ಆ, ಒಂದು ಹರಿತವಾದ ಆಯುಧದಿಂದ ಕತ್ತಿಸಿಲಿ ಕೊಲೆ ಮಾಡಿದ್ದಾರೆ. ಇದನ್ನು ಕೀರ ಅರಚಾಟ ಮತ್ತು ಇದನ್ನೆಲ್ಲ ನೋಡಿದಂಥ ನೈಬರ್ ಒಬ್ಬರು ಬಂದು ಅವನ ಅಸಾಲ್ಟೆಂಟ್ನ ಹಿಡಿಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆವಾಗ ಕೂಗ್ಕೊಂಡು ಸಹ ಅಕ್ಕಪಕ್ಕದಲ್ಲಿ ಯಾರೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವನ ಬೈಕ್ನ ಅಡ್ಡ ಹಾಕೋದಕ್ಕೆ ಅವ್ರಿಗೂ ಶಫಲ್ ಆಗಿದೆ. ಅವ್ರು ನೋಡಿದ್ದಾನೆ ವ್ಯಕ್ತಿನ, ಬಟ್ ಅವನ ಕೈಗೆ ಸಿಕ್ಕಿಲ್ಲ. ಅವ್ರ ಅವನ ಕಡೆಯಿಂದ ಒಂದು ಬ್ಯಾಗ್ ಮತ್ತು ಅವನ ಹೆಲ್ಮೆಟ್ಟು ಅದೆಲ್ಲ ಸಿಕ್ಕಿದೆ. ಸೊ ಅದರಲ್ಲಿ ನೋಡಿದಾಗ ಅದರಲ್ಲಿ ಸಹ ಒಂದು ಏರ್ ಪಿಸ್ಟಲ್ ಒಂದು ಇದೆ, ಮತ್ತು ಒಂದು ಮೆಟಲ್ ಡಿಟೆಕ್ಟರು ಮತ್ತು ಟಾರ್ಚ್ ಥರ ಕಾಣಿಸ್ತಾ ಇದೆ. ಸೊ that ಇದು ಯಾರಾದರೂ ಗೊತ್ತಿರೋರೇ ಮಾಡಿರಬೇಕು ಅಥವಾ ಪರ್ಟಿಕ್ಯುಲರ್ಲಾಗಿ ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಪೊಲೀಸ್ ಆ, ತನಿಖೆ ನಡೀತಾ ಇದೆ. ಈಗ ಹೆಬ್ಬಗೋಡಿನಲ್ಲಿ ಒಂದು ಕೊಲೆ ಪ್ರಕರಣ ನಾವು ಆ, ದಾಖಲ್ಕೊಂಡಿದ್ದೀವಿ. ಈಗ ಆರೋಪಿ ಪತ್ತೆಗೆ ವಿಶೇಷ ತಂಡಗಳು ನಮ್ಮ ಎ ಸಿ ಪಿ ಸತೀಶ್ ಅವರು ನೇತೃತ್ವದಲ್ಲಿ ಮಾಡಿದ್ವಿ. ಹೆಬ್ಬಗೋಡಿ ಇನ್ಸ್ಪೆಕ್ಟರ್ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದಾರೆ. ಸದ್ಯದಲ್ಲಿ ನಮಗೆ ಆರೋಪಿಯನ್ನು ಬಂಧಿಸಿ ಮಾಡೋಂಥ ವಿಶ್ವಾಸ ಇದೆ.
ಮಾದೇಶ್ ಏನು ಕೆಲಸ ಮಾಡ್ತಿದ್ರಂತೆ ಸರ್?
ಡಿಸೀಸ್ಡ್ ಏನು ಮಾಡ್ತಿದ್ದ ಸರ್?
ಮಹದೇಶ್ ಅವರು ಮೂಲತಃ ಡೆಂಕಣಿಕೋಟೆನಲ್ಲಿರುವಂತಹ ತಮಿಳ್ನಾಡು ಕೃಷ್ಣಗಿರಿಯವರು. ಅವರು ಇಲ್ಲಿ ಕಳೆದ ಒಂದು ಹದಿನೈದು ಹದಿನಾಲ್ಕು ವರ್ಷಗಳಿಂದ ಇಲ್ಲಿ ಜಿಗಣಿನಲ್ಲಿ ಇರುವಂಥ ಲಿಂಕ್ ರೋಡಲ್ಲಿ ಒಂದು I T C factory ಸಿಗರೇಟ್ಸ್ನ ತಂದು ಮಾರಾಟ ಮಾಡುವಂತಹ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿ ಜಿಗಣಿ ಲಿಂಕ್ ರೋಡಲ್ಲಿ ಒಂದು ಟೀ ಶಾಪ್ ಥರ ಇಟ್ಕೊಂಡು ಅವರು ಮತ್ತು ಅವರ ಶ್ರೀಮತಿಯವರು ಮತ್ತು ಇನ್ನೊಬ್ಬರು ಅವರ ಬಾಮೈದ ಸಹ ಮೂರು ಜನ. ಅವರು ಸ್ವಲ್ಪ ತ ಕಾಲಿಗೆ ಗ್ಯಾಂಗ್ರೀನ್ ಆಗಿತ್ತು ಒಂದು ಒಂದು ವರ್ಷ ಎಂಟು ಒಂಬತ್ತು ತಿಂಗಳಿಂದ. ಹಾಗಾಗಿ ಅವರೆಲ್ಲೂ ಓಡಾಡೋಕ್ಕೂ ಆಗ್ತಾಯಿರಲಿಲ್ಲ. ಸೊ ಊರಲ್ಲಿ ಒಂದು ಜಮೀನನ್ನು ಮಾರಿ ಪಕ್ಕದಲ್ಲೇ ಮನೆಯೂ ಕಟ್ತಾ ಇದ್ದಾರೆ. ಸೊ ಅಲ್ಲಿ ಗಂಟೆಲ್ಲ ಚೆನ್ನಾಗಿತ್ತು. ಒಬ್ಬ ಮಗ ಇದ್ದಾನೆ, ಅವನು ಪಿ ಯು ಸಿ ಓದ್ತಾ ಇದ್ದಾನೆ. ಬೇರೆ ಏನು ಕಾರಣ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ್ತಾಯಿದ್ದೀವಿ.
ಇವತ್ತು ಮನೇಲೇ ಇದ್ರಂತ ಬ್ರದರ್ ಇವತ್ತು?
ಸರ್, ಮನೇಲಿ ದುಡ್ಡು ಇತ್ತು ಅಂತ ಹೇಳ್ತಾರೆ, ಹಣನೂ ಇತ್ತು, ಆದರೆ ಯಾವುದು ಹೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಮೌಂಟ್ ಇತ್ತು.
ಮನೆಯಲ್ಲಿ ದುಡ್ಡು ಇತ್ತು ಅಂತ ಹೇಳಿ.
ಹಾಂ ಅದೇ ಈಗ ಆ್ಯಕ್ಚುಲಿ ಸಿಗರೇಟು ಎಲ್ಲ ತರಬೇಕಾದ್ರೆ ಇವತ್ತು ಹೇಳಿದ್ರಂತೆ. ಇವತ್ತು ನಾನು ಹೋಗಿಬಿಟ್ಟು ಫ್ಯಾಕ್ಟ್ರಿನಲ್ಲಿ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಯಾವಾಗ ಹೋದ್ರೂ ಅಷ್ಟೆಲ್ಲ ತಂದು ಬೇರೆ ಅಂಗಡಿಗಳಿಗೆ ಹಾಕೋದು. ಆ ಹಣ ಅಲ್ಲೇ ಇತ್ತು. ಸೊ ಹಣ ಯಾರೋ ಹಣಕ್ಕೋಸ್ಕರ ಅಥವಾ ಇನ್ನೊಬ್ಬ ಇನ್ನೊಬ್ಬರಿಗೋಸ್ಕರ ಮಾಡಿದ್ದಲ್ಲ. ಗೊತ್ತಿರೋ ಆರೋಪಿ ಆದ್ರೇ ಏನು ಬಾಗಿಲು ತೆಗೆಯೋಕ್ಕೆ ಸಾಧ್ಯ ಅನ್ನೋದು ಒಂದು. ಎರಡನೇದು ಇಮಿಡಿಯೇಟ್ಲಿ ಆಯಿತಾ ಸ್ವಲ್ಪ ಡಿಲೇ ಆಯಿತಾ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವೆಲ್ಲ ತನಿಖೆ ಮಾಡ್ತಾಯಿದ್ದೀವಿ. ಬಟ್ ಟೈಮ್ ಹಿಡಿತದೆ. Then ನಮ್ಮ ಕ್ರೈಮ್ ಟೀಮ್ಸು ಮತ್ತು ಸೋಕೋ ಟೀಮ್ಸ್ ಎಲ್ಲ ಬಂದಿದೆ. ಮುಂದಿನ ತನಿಖೆ ನಾವು ಮಾಡ್ತೀವಿ.
ಜಮೀನು ಮಾರಾಟ ಮಾಡಿದ್ರು ಅಂತ ಹೇಳ್ತಿದ್ರು, ಅದೇನಾದ್ರು ವಿವಾದ ಇತ್ತಂತ ಅವ್ರ ಫ್ಯಾಮಿಲಿ ಅವ್ರು ಏನು ಹೇಳ್ತಾರೆ ಸರ್?
ಇಲ್ಲೆಲ್ಲ ಪಾಪ ಅವರೆಲ್ಲರೀಗ ಶಾಕಲ್ಲಿ ಮತ್ತು ಇದರಲ್ಲಿ ಇದ್ದಾರೆ. ಮುಂದಿನ ದಿನಗಳು ನಮ್ಗೆ ಗೊತ್ತಾಗುತ್ತೆ. ಫಸ್ಟ್ ನಮಗೆ ಪೊಲೀಸ್ ಆಯಾಮಗಳೆಲ್ಲ ಫೊರೆನ್ಸಿಕ್ ಎವಿಡೆನ್ಸ್ ಮಾಡೋಂಥದ್ದು ಅಥವಾ ಎನಿ ಡಿಜಿಟಲ್ ಎವಿಡೆನ್ಸು ಮತ್ತು ಅಕ್ಕಪಕ್ಕ ಸಾಕ್ಷಿಗಳನ್ನ ಕಲೆ ಹಾಕೋದು ನಮ್ಮ ಕೆಲಸ ಇರುತ್ತೆ. ಒಂದ್ಸತಿ ಆದ ನಂತರ then ಇನ್ವೆಸ್ಟಿಗೇಷನ್ನ ತುಂಬ ಸೈಂಟಿಫಿಕ್ಕಾಗಿ ಮಾಡ್ತೀವಿ.
ಸರ್, ಎಷ್ಟು
ಸರ್, ಬೈಕಲ್ಲಿ ಒಬ್ಬರೇ ಬಂದಿದ್ರಾ ಇಲ್ಲ ಯಾರಾದ್ರು ಬಂದಿದ್ರು?
ಒಬ್ಬ ವ್ಯಕ್ತಿ ಅವರು.
ಸರ್ ಎಷ್ಟು ತಂಡಗಳನ್ನು ರಚನೆ ಮಾಡಿದ್ವಿ ಸರ್ ಈಗ?
ಈಗ ಮೂರು ತಂಡ ಆಗಿದೆ. ಎ ಸಿ ಪಿ ಸತೀಶ್ ಅವರು ನೇತೃತ್ವದಲ್ಲಿ ನಮ್ಮ ಹೆಬ್ಬಗೋಡಿ ಮತ್ತು ಒಂದು ಪಿ ಎಸ್ ಐ ಕ್ರೈಮ್ ತಂಡವರು ಮತ್ತು ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಇನ್ಸ್ಪೆಕ್ಟರ್ ಅವರು ಮತ್ತು ನಮ್ಮ ಪಿ ಎಸ್ ಐ ತಂಡಗಳು ಮಾಡ್ತಾರೆ ನೀಟಾಗಿ. ನಾನು ಈ ಘಟನೆ ನಡೆದ ನಂತರ ನಮ್ಮ ಕಮಿಷನರ್ ಸಾಹೇಬ್ ನಾವು ಮೀಟಿಂಗಲ್ಲಿದ್ವಿ, ಇಮಿಡಿಯೇಟ್ಲಿ ಬಂದ್ವಿ. ಸೊ ನಾವು ಇಲ್ಲೇ ಮುಖಪ್ ಮಾಡ್ತೀವಿ, then ಕೇಸ್ನ ಸದ್ಯದಲ್ಲೇ ಸಾಲ್ವ್ ಮಾಡ್ತೀವಿ.
Yes yes.
Thank you.